ನಡೆದಿರುವಂತಹ ಒಂದು ಭಯೋತ್ಪಾದನಾ ಕೃತ್ಯ ಏನಿದೆ, ಅದನ್ನ ಮಾನವೀಯ ಮೌಲ್ಯವುಳ್ಳ ಎಲ್ಲ ಮನಸ್ಸುಗಳು ಖಂಡಿಸುವ ಭಾಗವಾಗಿ ಈ ಒಂದು ಪ್ರತಿಭಟನೆಯನ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ. ನಿನ್ನೆ ನಡೆದಿರುವಂತಹ ಭಯೋತ್ಪಾದನಾ ದಾಳಿ, ಈ ದಾಳಿಯಲ್ಲಿ ಯಾವುದೇ ಒಂದು ಭಯೋತ್ಪಾದಕರಿಗೆ ಯಾವುದೇ ಒಂದು ಧರ್ಮ ಇಲ್ಲ. ಅವರಿಗೆ ಏನು ಈ ಅಶಾಂತಿಯನ್ನ ಸೃಷ್ಟಿ ಮಾಡಿ ಅವರ ಒಂದು ಉದ್ದೇಶ ಏನಿದೆ, ಕೆಟ್ಟ ಉದ್ದೇಶ ಇದೆ, ಅದನ್ನು ಅವರು ತೀರಿಸ್ಕೊಂಡಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಅಲ್ಲಿರುವಂತಹ ಏನು ಪಹಲ್ಗಾಮ್ ಅನ್ನೋ ಒಂದು ಪ್ರವಾಸೋದ್ಯಮ ಸ್ಥಳ ಇದೆ, ಆ ಪ್ರವಾಸೋದ್ಯಮವನ್ನು ನಂಬಿ ಅಲ್ಲಿರುವಂತಹ ಮುಸಲ್ಮಾನರು, ಬಹುತೇಕ ಮುಸಲ್ಮಾನರೇ ಒಂದು ಜೀವನವನ್ನ ಕಟ್ಕೊಂಡಿದ್ರು. ಇವತ್ತು ಭಯೋತ್ಪಾದಕರು ಅಲ್ಲಿಯ 75%ರಷ್ಟು ಪ್ರವಾಸೋದ್ಯಮವನ್ನ ನಂಬಿ ಜೀವನ ಮಾಡ್ತಿರುವಂತಹ ಜನರನ್ನ ಸರ್ವನಾಶ ಮಾಡಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ನಾನು ನಿನ್ನೆ ಹಲವಾರು ಮಾಧ್ಯಮಗಳನ್ನ ಕೂಡ ನೋಡ್ತಾ ಇದ್ದೆ. ಅದರಲ್ಲಿ ಕೆಲವೊಂದು ಮಾಧ್ಯಮಗಳು ಈ ಒಂದು ಘಟನೆಯನ್ನ ತಿರುಚಿರುವಂತಹ ಒಂದು ತಿರುಚಿ ಸುದ್ದಿಯನ್ನ ಮಾಡಿರುವಂತದ್ದನ್ನು ಕೂಡ ನಾವು ನೋಡಿದ್ದೀವಿ. ಮಾಧ್ಯಮಗಳು ಈ ಒಂದು ಸಂದರ್ಭದಲ್ಲಿ, ಈ ಸಂದಿಗ್ಧಂತಹ ಪರಿಸ್ಥಿತಿಯಲ್ಲಿ ಕೋಮು ಪ್ರಚೋದನೆಯಂತಹ ವಿಚಾರಗಳನ್ನ ಮುಂದೆ ಮಾಡ್ತಾ ಇರುವಂತದ್ದು ಸರಿಯಲ್ಲ. ಯಾಕಂತ ಅಂದ್ರೆ ಭಯೋತ್ಪಾದಕರಿಗೆ, ಭಯೋತ್ಪಾದನೆಗೆ ಯಾವುದೇ ಒಂದು ಧರ್ಮ ಇಲ್ಲ. ಬಹುತೇಕ ಧರ್ಮಗಳು ಶಾಂತಿಯನ್ನೇ ಹೇಳುವಂಥದ್ದು. ಆದರೆ ಭಯೋತ್ಪಾದಕರು ಅದನ್ನೆಲ್ಲವನ್ನು ಮೀರಿ ಈ ಒಂದು ಕೃತ್ಯವನ್ನ ನಡೆಸಿದ್ದಾರೆ. ನಿನ್ನೆ ಕರ್ನಾಟಕದ ಮೂವರು ಸೇರಿದಂತೆ ಒಟ್ಟಾರೆ 28 ಮಂದಿ ಈ ಒಂದು ದುರ್ಘಟನೆಯಲ್ಲಿ ಹತ್ಯೆಗೀಡಾಗಿದ್ದಾರೆ. ಆದರೆ ಶಿವಮೊಗ್ಗದ ಮಂಜುನಾಥ್ ಅಂತಹ ಅವರ ಪತ್ನಿ ಪಲ್ಲವಿಯವರು ಹೇಳ್ತಾ ಇದ್ರು, ಇಲ್ಲಿರುವಂತಹ ಜನರು ನಮ್ಮನ್ನ, ಮೂವರು ಮುಸಲ್ಮಾನರು ನಮ್ಮನ್ನ, ನನ್ನ ಮತ್ತೆ ನನ್ನ ಮಗನನ್ನ ರಕ್ಷಣೆಯನ್ನ ಮಾಡಿದ್ರು ಅಂತ. ಅವರು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳ್ಕೊಂಡು ರಕ್ಷಣೆ ಮಾಡಿದ್ರು ಅಂತ ಅಂದ್ರೆ, ಕೆಲವು ಮಾಧ್ಯಮಗಳು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳಿ ಅವರನ್ನ ಕೊಲೆ ಮಾಡಿದ್ರು ಅನ್ನೋ ಒಂದು ಸುದ್ದಿಯನ್ನು ಕೂಡ ನಾವು ನೋಡಿದ್ದೀವಿ. ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅನ್ನೋದನ್ನ ಆ ಮಾಧ್ಯಮಗಳು ಕೂಡ ಪ್ರಶ್ನೆಯನ್ನ ಮಾಡ್ಕೋಬೇಕು. ಪುಲ್ವಾಮಾದಲ್ಲಿ ಬಾಂಬ್ ಸ್ಫೋಟ, ಆ RDX ಅಷ್ಟೊಂದರ ಭದ್ರತಾ ಇದ್ದಾಗಲೂ ಕೂಡ ಹೇಗೆ ಬಂತು ಅನ್ನೋದನ್ನ ನಾವು ಮಾಧ್ಯಮಗಳು ಸೇರಿದಂಗೆ ಈ ದೇಶದ ನಾಗರಿಕರು ಏನು ಆಡಳಿತಾರೂಢ ಸರ್ಕಾರವಿದೆ, ಅದನ್ನ ಅವರನ್ನ ನಾವು ಕೇಳಬೇಕಾಗಿದೆ. ಅದೇ ರೀತಿ ಚೀನಾದಲ್ಲಿ ಇವತ್ತು ಅರುಣಾಚಲ ಪ್ರದೇಶದಲ್ಲಿ ನೂರಾರು ಚದರ ಕಿಲೋಮೀಟರ್ನಷ್ಟು ಭೂಮಿಯನ್ನ ಆಕ್ರಮಣ ಮಾಡ್ಕೊಂಡಿದ್ದಾರೆ. ಅಲ್ಲೂ ಕೂಡ ಗ್ಯಾಲ್ವಾನ್ ಕಣಿವೆಯಲ್ಲಿ ಚೀನಾದವರು 20 ಜನ ನಮ್ಮ ದೇಶದ ಸೈನಿಕರನ್ನ ಹತ್ಯೆ ಮಾಡಿದ್ರು. ಇವೆಲ್ಲ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ ಈ ದೇಶದ ನಾಗರಿಕರು ಕೂಡ ಪ್ರಶ್ನೆಯನ್ನ ಮಾಡಬೇಕು. ಹಾಗೆ ಮಾಧ್ಯಮಗಳು ಕೂಡ ಇದನ್ನ ಹಿಂದೂ ಮುಸ್ಲಿಂ ಅನ್ನೋ ಒಂದು ಕೋಮು ಪ್ರಚೋದನೆಯಂತಹ ಪರಿಸ್ಥಿತಿಗೆ ತಗೊಂಡೋಗ್ದಲೆ ನಿಜವಾಗ್ಲೂ ಏನು ಇದಕ್ಕೆಲ್ಲ ಕಾರಣ ಅನ್ನೋದನ್ನ ಅವರು ಈ ಸರ್ಕಾರವನ್ನ ಕೇಳ್ತಾ ಹಾಗೆ ಜನಸಾಮಾನ್ಯರು ಕೇಳುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನ ಮಾಡಬೇಕೇ ಹೊರತು ಈ ರೀತಿ ಒಂದು ಏನೊಂದು ದುಷ್ಟ ಸಂಚಿದೆ, ಆ ಸಂಚಿನಲ್ಲಿ ಇವರು ಕೂಡ ಭಾಗಿಯಾಗಬಾರ್ದು ಅಂತ ನಾನು ಹೇಳ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಪ್ರಗತಿಪರ ಮನಸ್ಸುಗಳು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಈ ಒಂದು ಉದ್ದೇಶವನ್ನ, ಈ ದಾಳಿಯನ್ನ ಖಂಡಿಸಿ ಮಾತನಾಡ್ತಾರೆ. ಈಗ ಈ ಒಂದು ಘಟನೆಯಲ್ಲಿ ಹತ್ಯೆಗೀಡಾದಂತಹ 28 ಮಂದಿ ನಾಗರಿಕರಿಗೆ ನಮ್ಮ ಭಾವಪೂರ್ಣ ನಮನಗಳನ್ನ ಸಲ್ಲಿಸುವ ಭಾಗವಾಗಿ 2 ನಿಮಿಷ ಶ್ರದ್ಧಾಂಜಲಿಯನ್ನ ಮೌನ ಆಚರಣೆ ಮುಖಾಂತರ ಸಲ್ಲಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಈಗ.